ಆದಂತಹ ಒಂದು ದೊಡ್ಡ ದುರ್ಘಟನೆ. ಆಲಮಟ್ಟಿ ಎಡದಂಡೆ ಕಾಲುವೆಗೆ ಹಾರಿದಂತ ತಾಯಿ ಭಾಗ್ಯಶ್ರೀ. ಆದ್ರೆ ಮೀನುಗಾರರು ರಕ್ಷಣೆ ಮಾಡ್ತಾರೆ ಭಾಗ್ಯಶ್ರೀಯನ್ನ. 30 ಲಕ್ಷ ಸಾಲ ಮಾಡಿಕೊಂಡಿದ್ದಂತ ಗಂಡ ಸಾಯುವಂತಹ ಯೋಚನೆ ಮಾಡಿದ್ದಂತೆ. ಮಕ್ಕಳಿಗೆ ವಿಷ ಉಣಿಸಿ ನಾಲೆಗೆ ತಳ್ಳಿ, ಆಕೆಯನ್ನು ಆ ನಾಲೆಗೆ ತಳ್ಳಿ ಆತ ಎಸ್ಕೇಪ್ ಆಗಿ ಕಾಲುವೆಯಲ್ಲಿ ದೂಡಿ ಅಲ್ಲಿಂದ ಹೋಗ್ಬಿಟ್ಟ ಅಂತ ಅದೃಷ್ಟವಶಾತ್ ಬದುಕುಳಿದಂತಹ ಭಾಗ್ಯಶ್ರೀ ಈ ವಿಚಾರವನ್ನೀಗ ಹೇಳ್ಕೊಂಡಿದ್ದಾರೆ. ನಾಲ್ವರು ಮಕ್ಕಳೊಂದಿಗೆ ತಾಯಿ ಆತ್ಮಹತ್ಯೆ ಯತ್ನ ಕೇಸ್ಗೆ ಒಂದು ದೊಡ್ಡ ಟ್ವಿಸ್ಟ್ ಇದು. ಭಾಗ್ಯಶ್ರೀ ಪತಿ ಬೇಕಾಬಿಟ್ಟಿಯಾಗಿ ಸಾಲ ಮಾಡ್ಕೊಂಡಿದ್ನಂತೆ.
ಕರೆ ಐತಿ ಸಾವಿರದ ಸಂಬಂಧ.
ಆ ಸಾಲನೇ ಇದಕ್ಕೆಲ್ಲ ಕಾರಣ ಅಂತ ಭಾಗ್ಯಶ್ರೀ ಅವರು ಗಂಭೀರ ಆರೋಪ ಮಾಡಿದ್ದಾರೆ.
ಯಾವ್ದೇ ಹೆಣ್ಣು ಕೇಳಲ್ಲ ಕೊಡಿ.
ನಾನು ಆತ್ಮಹತ್ಯೆ ಮಾಡಿಕೊಳ್ಳೋದಕ್ಕೆ ಮುಂದಾಗಿದ್ದಲ್ಲ, ನನ್ನ ಗಂಡ
ಸಾಯಮತ್ ಹೆಣ್ಣು ತಂದಿಟ್ಟು ಅಂತ ಹೇಳಕುಂತ್ರಲ್ಲ.
ಅಂದ
4 ಮಕ್ಕಳನ್ನ ನನ್ನ ಕಾಲುವೆಗೆ ದೂಡಿ ಅಲ್ಲಿಂದ ಹೋದ ಅಂತ ಬದುಕುಳಿದಂತಹ ಭಾಗ್ಯಶ್ರೀ ಮಾತಾಡಿದ್ದಾರೆ.
ಗೊತ್ತಾಕತಿ ಅಂತಂದು ಸುಮ್ಮ ಬಡ ಬಡ ಮಕ್ಳು ತೊಗೊಂಬಂದ್ವಿ. ಎರಡು ಹೆಣ್ಣು ಹುಡುಗರ್ನ ಒಂದು ಹುಡುಗನ ತಗೊಂಡು ಹೋಗದ್ಬಿಟ್ಟ, ನನ್ನ ದೂಕ್ಬಿಟ್ಟ. ಮನ್ಯಾಗ ಸಾವಿನ ಸಾವಿರ ಅಂತಂದು 3 ದಿನ ಆತು ಎಣ್ಣೆ ತಂದಿಟ್ಟಿದ್ದ.
ಹ್ಮ್
ಸಾವಿನ ಸಾವಿನ ಅಂತಂದು ಎಣ್ಣೆ ತಂದಿಟ್ಟಿದ್ದ. ಎಣ್ಣೆ ಮಕ್ಳಿಗೆ ಒಂದೊಂದು ಗುಚ್ಚು ಕುಡಿಸಿದ್ದು ಕರೆ ಐತಿ ಸಾವಿರದ ಸಂಬಂಧ.
ಹ್ಮ್ ಹ್ಮ್ ಯಾವ್ದೇ ಹೆಣ್ಣು ಕೇಳಲ್ಲ ಕೊಡಿ. ಸಾಯಮತ್ ಹೆಣ್ಣು ತಂದಿಟ್ಟು ಅಂತ ಹೇಳಕುಂತ್ರಲ್ಲ.
ಬಂದು ಕುಡ್ದ್ಬಿಡು ನಂದ.
ಹ್ಮ್
ಅದಕ್ಕೆ ಮನ್ಯಾಗ ಮತ್ತೆಲ್ಲ ಗೊತ್ತಾಕತ್ತೆ ಅಂತಂದು ಸುಮ್ಮ ಬಡ ಬಡ ಮಕ್ಳು ತೊಗೊಂಬಂದ್ವಿ.
ಹ್ಮ್
ಎರಡು ಹೆಣ್ಣು ಹುಡುಗರ್ನ ಒಂದು ಹುಡುಗನ ತೊಗೊಂಡು ಹೋಗದ್ಬಿಟ್ಟ, ನನ್ನ ದೂಕ್ಬಿಟ್ಟ.
ಹ್ಮ್ ಆಯ್ತಾ?
ದೂಕಿದ.
ಸ್ಟೋರಿ ಮ್ಯಾಟ್ರ್
ನನ್ನ ಇಟ್ಟು ಮರಗಿಸಿದ್ರಲ್ಲ ಅವ್ರು, ನನ್ನ ಇಟ್ಟು ಮರೆಸಿಬಿಟ್ರು. ನನ್ನ ಭಾಳ ಮೋಸ ಮಾಡಿದ್ರು, ನನ್ನ ಮೋಸ ಮಾಡಿಬಿಟ್ರು.
ಆಯ್ತಾ? ಎರಡು ಹುಡುಗನ ಹೋಗೋದು, ಆಮೇಲೆ ದೂಕೇನಂತ.
ಮನ್ಯಾಗ ಸಾವಿನ ಸಾವಿರ.
ಎರಡನೇ ಅಣ್ತಂಬ್ರ ಆಗ್ಬೇಕು, ದೂರದ ಅಣ್ಣ, ದೂರದಿಂದ ಅಣ್ತಂಬ್ರ ಆಗ್ಬೇಕು ನನಗೆ, ತಂಗಿನ ಆಗ್ಬೇಕು ಹುಡುಗಿ. ನಾನು ಮಾತಾಡಿಸ ಸರ್ ಇವಾಗ.
ಇದು ಬದುಕುಳಿದಂತಹ ಭಾಗ್ಯಶ್ರೀ ಅವರ ಮಾತು. ಅವರ ಸಂಬಂಧಿಕರು, ಕುಟುಂಬಸ್ಥರು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇರುವಂತಹ ಭಾಗ್ಯಶ್ರೀಯನ್ನ ಮಾತನಾಡಿಸ್ತಾರೆ. ಮಾತನಾಡುವಂತಹ ಸಂದರ್ಭದಲ್ಲಿ ಏನೆಲ್ಲ ಆಯಿತು ಅನ್ನೋದನ್ನ ಭಾಗ್ಯಶ್ರೀ ಹೇಳ್ಕೊಂಡಿದ್ದಾರೆ. ಆ ಎಲ್ಲದನ್ನ ಮೊಬೈಲ್ನಲ್ಲಿ ಕ್ಯಾಪ್ಚರ್ ಮಾಡಿಕೊಂಡಿದ್ದಾರೆ ಅವರ ಕುಟುಂಬಸ್ಥರು. ನಾನೆಲ್ಲ ಆತ್ಮಹತ್ಯೆಗೆ ಯತ್ನಿಸಿದ್ದು, ಮಕ್ಕಳನ್ನ ನಾಲಿಗೆ ಎಸೆದಿದ್ದು ನಾನಲ್ಲ, ನನ್ನ ಗಂಡ. ಕಾರಣ ಆತ ಸಾಲ ಮಾಡ್ಕೊಂಡಿದ್ದ, ಆ ಸಾಲನೇ ಇದಕ್ಕೆಲ್ಲ ಕಾರಣ ಅಂತ ಸ್ಫೋಟಕ ಹೇಳಿಕೆಯನ್ನು ಕೊಟ್ಟಿರುವಂತದ್ದು ಈ ಆತ್ಮಹತ್ಯೆ ಯತ್ನ ಕೇಸ್ಗೆ ಒಂದು ದೊಡ್ಡ ಟ್ವಿಸ್ಟ್ ಅನ್ನ ಕೊಡ್ತಾ ಇದೆ ಈ ಒಂದು ಹೇಳಿಕೆ. ನಾಲ್ವರು ಮಕ್ಕಳ ಫೋಟೋಗಳನ್ನು ಕೂಡ ನಾವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀವಿ. ತನು ಭಜಂತ್ರಿ, ರಕ್ಷಾ ಭಜಂತ್ರಿ, ಪುಟ್ ಪುಟ್ ಮಕ್ಕಳು, ಹಸೇನ ಭಜಂತ್ರಿ, ಹುಸೇನ್ ಭಜಂತ್ರಿ, 4 ಜನ ಪುಟ್ಟ ಮಕ್ಕಳನ್ನ ನಾಲೆಗೆ ದೂರದಕ್ಕಾದ್ರೂ ಹೇಗ್ ಮನಸ್ಸು ಬಂತು ಅನ್ನೋದು ಬಹಳ ಚಿಂತೆ ಮಾಡುವಂತಹ ವಿಚಾರ. ಅದೃಷ್ಟವಶಾತ್ ಬದುಕು.